ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಶ್ರೀಕೃಷ್ಣ ಜನ್ಮಾಷ್ಟಮಿ ವಿಶೇಷ ಹಾಗೂ ಕೃಷ್ಣನ ಸಂದೇಶನ ನಿಮಗೆ ತಿಳ್ಸೋಕ್ಕೆ ಬಂದಿದ್ದೀನಿ. ಕೃಷ್ಣ ಜನ್ಮಾಷ್ಟಮಿ ಭಾರತದಲ್ಲಿ ಆಚರಿಸಲ್ಪಡುವ ಒಂದು ಪ್ರಮುಖ ಹಬ್ಬ. ಕೃಷ್ಣ ಹುಟ್ಟಿದ ದಿನಾನ ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತ ಹೇಳಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಇನ್ನು ಕರ್ನಾಟಕದಲ್ಲಿ ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಹಾಗೂ ಕೃಷ್ಣ ಮಂದಿರಗಳಲ್ಲಿ ಅತ್ಯಂತ ಅದ್ಧೂರಿಯಾಗಿ ಕೃಷ್ಣನ ಅಷ್ಟಮಿಯನ್ನು ಆಚರಿಸ್ತಾರೆ. ಇನ್ನು ಚಿಕ್ಕ ಮಕ್ಕಳಿಗೆ ರಾಧಾ ಕೃಷ್ಣನ ಅಲಂಕಾರ ಮಾಡಿ ನೋಡೋದೇ ಒಂದು ಸೊಗಸು. ಮಗನಿಗೂ ಕೃಷ್ಣನ ಡ್ರೆಸ್ ಹಾಕಿದ್ದೆ, ಹಾಗೆ ಅವ್ರ ಸ್ಕೂಲಲ್ಲಿ ಕೂಡ ಕೃಷ್ಣ ರಾಧೆ ಡ್ರೆಸ್ಸಲ್ಲಿ ಬಂದಿದ್ದಾರೆ. ಹಾಗೆ ಒಂದ್ಸರಿ ನೋಡ್ಕೊಬನ್ನಿ.
ಆಗಿದ್ದೆಲ್ಲ ಒಳ್ಳೆಯದೇ ಆಗಿದೆ, ಒಳ್ಳೆ ಆಗು ಒಳ್ಳೆಯದೇ ಆಗುತ್ತಿದೆ. ನೀನು ಕೊಡಲು ಏನು ಕಂಡಿರುವೆ? ಕಂಡಿರುವುದಾದರೂ ಏನು? ನೀನೇನು ಪಡುತ್ತಿದ್ದರು ನೀನೇ ಬರುತ್ತಿರುವೆ. ಯಾವುದು ನಿನ್ನ ಭಾಗ್ಯದಲ್ಲಿ ಇದೆಯೋ ಅದೇ ನಿನಗೆ ಸಿಕ್ಕೇ ತರುತ್ತದೆ. ಚಿಂತೆ ಬಿಡು, ಬಂದಿದ್ದೆಲ್ಲ ಸ್ವೀಕರಿಸು. ನಮ್ಮ ಪ್ರತಿಯೊಂದು ಹೋರಾಟ ಎಲ್ಲರಿಗೂ ಅದು ಒಳ್ಳೆಯದೇ ಆಗಿರುವುದು. ಅದು ಒಳ್ಳೆಯದೇ ಆಗು ಒಳ್ಳೆಯದೇ ಆಗಲಿ.
ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you, ಧನ್ಯವಾದಗಳು.